ಸಾಕಷ್ಟು ವಿಚಾರಗಳು ಬೇಕಿತ್ತು, ಆದರೆ ಸಮಯದ ಅಭಾವದಿಂದ ಮತ್ತೊಮ್ಮೆ ತಮ್ಮ ಜೊತೆ ಸಂವಾದ ಮಾಡುವ ಕೆಲಸವನ್ನು ಸಂಸ್ಥೆ ಮಾಡಬೇಕು ಅಂತೇಳಿ ವಿನಂತಿಸ್ತೀನಿ. ಎಸ್ ಸರ್, Lakshminarasimiahನವರು ವಿಶ್ ಮಾಡ್ತಾರೆ, ಶುಭಾಶಯ ಹೇಳ್ತಾರೆ ಈ ಕಾರ್ಯಕ್ರಮಕ್ಕೆ. ಅಲ್ಲೇ ಹೇಳಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ತಮಗೂ ವಂದಿಸುತ್ತಾ ನಂದು ಒಂದೇ ಒಂದು ಬಸಲಿಂಗಪ್ಪರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರ ಅಚೀವ್ಮೆಂಟ್ ಭಾಳಷ್ಟಿದ್ದಾವೆ, ಎಲ್ಲರೂ ಹೇಳಿದ್ದೀವಿ. ಈಗ ಅವ್ರ ಋಣ ನಾವು ತೀರಿಸ್ಬೇಕಂದ್ರೆ ಅವರ ಒಂದು ಫಲಾನುಭವಿ ನಾವಾಗಿರೋದ್ರಿಂದ ಅವರ ಹೆಸರಲ್ಲಿ ಈಗ ಬೆಂಗಳೂರಲ್ಲಿ 3 ಯೂನಿವರ್ಸಿಟೀಸ್ ಇದ್ದಾವೆ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಸಿಟಿ, ಬೆಂಗಳೂರು ಅಂತ. ಈ ಯೂನಿವರ್ಸಿಟಿಗೆ ಒಂದು ಹೆಸರು ಬಸಲಿಂಗಪ್ಪ ಯೂನಿವರ್ಸಿಟಿ ಯಾಕೆ ಇಡಬಾರ್ದು? ಇದು ನನ್ನ ಸಜೆಷನ್. ಇದನ್ನು ತಮ್ಮ ಮುಖಾಂತರ ತಮ್ಮ ಸರ್ಕಾರಕ್ಕೆ ಮಾಡಲಿ ಅಂತೇಳಿ ನಮ್ಮ ಮೂರ್ತಿ ಸಾಹೇಬ್ರ ಹತ್ರ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು ಸರ್. ಹಾಗೆಯೇ ಒಂದು ಅನೌನ್ಸ್ಮೆಂಟ್ ಇದೆ. ಶ್ರೀಯುತ ಅಣ್ಣಯ್ಯ ಅವರು ಬಸವಲಿಂಗಪ್ಪನವರ ಎದೆ ಎತ್ತರದ ಒಂದು ಪ್ರತಿಮೆಯನ್ನು ಮಾಡಿಸೋದಕ್ಕೆ ಅವರು ತಯಾರಿದ್ದಾರೆ. ಒಂದು ಚಪ್ಪಾಳೆಯನ್ನು ತಟ್ಟೋಣ. ಅಭಿವೃದ್ಧಿ ಸಂಸ್ಥೆಯ ಅಂಗಳದಲ್ಲಿ ಅದು ಪ್ರತಿಷ್ಠಾಪನೆ ಆಗಬೇಕು ಅನ್ನುವಂಥದ್ದು ಅವರ ಮನವಿ. ಧನ್ಯವಾದಗಳು ಅಣ್ಣ ನಿಮ್ಮ ಸಹಕಾರಕ್ಕೆ. ಎಸ್, ಶ್ರೀಯುತ Siddaraju ಅವರು.
ವೇಳೆ ಜಾಸ್ತಿ ಆಗಿರೋದ್ರಿಂದ ಸನ್ಮಾನ್ಯ ಬಸವಲಿಂಗಪ್ಪರವರ ಬಗ್ಗೆ ಮಾತನಾಡುವಷ್ಟು ಚೈತನ್ಯ ನಮ್ಮೆಲ್ಲರಿಗೆ ಬಂದಿರೋಂಥದ್ದು ಅವರ ಹೋರಾಟದ ಕಿಚ್ಚು ಅಂತ ನಾವು ಭಾವಿಸಿ ನನ್ನ ವಿದ್ಯಾರ್ಥಿ ದೆಸೆಯ ಘಟನೆಯೊಂದನ್ನು ಹೇಳಿ ಮುಕ್ತಾಯ ಮಾಡ್ತೀನಿ ಅಷ್ಟೆ. ಹೆಚ್ಚು ಒಂದು ನಿಮಿಷಕ್ಕಿಂತ ಕಡಿಮೆನೇ ಆಗೋದಿಲ್ಲ. ನಾನು ಮೈಸೂರು ಯೂನಿವರ್ಸಿಟಿಯಲ್ಲಿ ಸ್ಟೂಡೆಂಟ್ ಲೀಡರ್ ಕೂಡ, ಸುಮಾರು 74ರಿಂದ 90ರವರೆಗೆ ಬಸವಲಿಂಗಪ್ಪನವರು ಇದ್ದರು. ಆಗ ಅವರಿಗೆ ಮೈಸೂರ್ದು ಅಟ್ಯಾಚ್ಮೆಂಟ್ ತುಂಬ ಜಾಸ್ತಿ ಇತ್ತು. ವಿಶೇಷವಾಗಿ ಹೋಟೆಲ್ ಮೆಟ್ರೋಪಾಲ್ ಮಹಾರಾಣಿ ಸರ್ಕಲಲ್ಲಿ ಇದೆ, ಬ್ರಿಟಿಷ್ ಕಾಲದ ಹೋಟೆಲಲ್ಲಿ ಉಳಿತಾ ಇದ್ರು ಅವರು. ಆಗ ಮೇಡಮ್ ಸೆಲ್ವಿದಾಸ್, ಪಿ ಸೆಲ್ವಿದಾಸ್ ವೈಸ್ ಚಾನ್ಸಲರ್ ಆಗಿದ್ದಂಥ ಕಾಲ ಅದು. ಮೈಸೂರು ವಿಶ್ವವಿದ್ಯಾನಿಲಯ ಒಂದು ಪ್ರೆಸ್ಟೀಜಿಯಸ್ ಯೂನಿವರ್ಸಿಟಿ ಅಂತ ಹೇಳಿ ಇದೆ, ತಮಗೆಲ್ಲ ಗೊತ್ತಿದೆ, ಅದ್ರ ಬಗ್ಗೆ ಹೇಳೋದು ಬೇಡ. ಅಲ್ಲಿ ನಾನು ತುಂಬ ಇನ್ನೂ ಚಿಕ್ಕವನು, ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ ಕೂಡ ನಾನಾಗ. ನಮ್ಮ ಭಾಷಣಗಳನ್ನು ಕೇಳಿ ಅವರು ಕರೀತಾ ಇದ್ರು ಹತ್ರಕ್ಕೆ, ಏಯ್ ಹುಡುಗ ಬಾರ್ಲಾ ಇಲ್ಲಿ ಅಂತ ಕರೆಯೋರು. ನಾವು ಹೋದ್ರೆ ಹೆಗಲ ಮೇಲೆ ಕೈ ಹಾಕೊಂಡು ಭಾಳ ಏನೋ ಹಳೆಯ ಕಾಲದ ಸಂಬಂಧ ಅನ್ನೋ ರೀತಿ ನಮ್ಗಳ ಜೊತೆ ಮಾತಾಡ್ತಾ ಇದ್ರು. ಏನೇ ಆಗಿರಲಿ ಅವರು ನಮಗೆ ಆದರ್ಶ. ಕರ್ನಾಟಕದ ಅಂಬೇಡ್ಕರ್ ಬಸವಲಿಂಗಪ್ಪ ಅನ್ಲಿಕ್ಕೆ ನಮಗೆ ಏನು ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಹಾಗೆ ಬಿ ಶ್ಯಾಮ್ ಸುಂದರ್ ಅವರು, ಅವರ ಸಾಲಿನಲ್ಲಿ ಬಹಳಷ್ಟು ಜನ, ಕೆ.ಎಚ್. ರಂಗನಾಥ್ ಸಾಹೇಬರು.
ಅವ್ರ ಹೆಸರಿನಲ್ಲಿ ಬೆಂಗಳೂರಿನಲ್ಲಿ ಪುಕ್ಕಟೆಯಾಗಿ ಕೊಟ್ಟ ಜಮೀನುಗಳು ಗೋಪಾಲಣ್ಣ ಹೇಳಿದಂಗೆ ಇವತ್ತು 10 ಕೋಟಿ, 20 ಕೋಟಿ, 1000 ಕೋಟಿ ಈ ಥರ ವಹಿವಾಟು ನಡೆದಂಥದ್ದನ್ನು ನಾವು ಮಾಡಿದ್ದೇವೆ. ಬಟ್ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಭೂ ಸುಧಾರಣೆಯ ಬಗ್ಗೆ ನಾವು ಓದಿ ತಿಳ್ಕೊಂಡ್ರೆ ಅದು ಅರ್ಥ ಆಗುತ್ತೆ. ವೈಚಾರಿಕತೆ ಇರೋರು ಇಲ್ಲಿ ಕುಳಿತಿದ್ದೇವೆ. ಮತ್ತು ಅವರ ಕೆಚ್ಚ ಹೇಗಿತ್ತು ಅಂತ ಹೇಳಿ ಇನ್ನೊಂದು ಮಾತು. ಒಮ್ಮೆ ಮೈಸೂರು ಹತ್ರ ಒಂದು 30 ಕಿಲೋಮೀಟರ್ ಅಂತರದಲ್ಲಿ ಹೆಗ್ಗಡದೇವನಕೋಟೆ ತಾಲೂಕಿಗೆ ಮಾದಾಪುರ ಅಂತಿದೆ. ಈ ದಲಿತರದ್ದು ಏನೂ ಸಮಸ್ಯೆ ಇಲ್ಲ. ಚಂದ್ರಮೌಳೇಶ್ವರ ಗುಡ್ಡ ಅಂತಿದೆ. ಆ ಗುಡ್ಡದ ಮೇಲೆ ಈ ತುರುಕು ಬೇವು, ಈ ಕಡೆ ಹೆಬ್ಬೇವು ಅಂತೀರಿ, ನಾವು ತುರುಕು ಬೇವು ಅಥವಾ ಹೆಬ್ಬ ಏನೋ ಕರೀತಾರೆ. ಆ ಸ್ವಾಮೀಜಿ ಆ ಲಿಂಗಾಯತ ಸಮುದಾಯವನ್ನು ಎದುರು ಹಾಕೊಂಡು ಮಠಾಧೀಶ ಈ ಸಮುದಾಯದವ್ರನ್ನ, ಪರಿಶಿಷ್ಟ ಸಮುದಾಯದವ್ರನ್ನ ಕರ್ಕೊಂಡು ಎಲ್ಲ ಮರಗಳನ್ನ ಕತರ್ ಮಾಡ್ತಾರೆ, ಕಡಿಸ್ತಾ ಹೋಗ್ತಾನಂತೆ. ಇವ್ರಿಗೆ ಈ ಸ್ವಾಮೀಜಿ ಮೇಲೆ ಬಹಳ ದ್ವೇಷ ಇತ್ತು. ಆ ಚಂದ್ರಮೌಳೇಶ್ವರ ಗುಡ್ಡದ ಸ್ವಾಮೀಜಿ ಮೇಲೆ ಲಿಂಗಾಯತ ಸಮಾಜಕ್ಕೆ ದ್ವೇಷ ಇತ್ತು. ಬಟ್ ಇವ್ರು ಕೂಲಿಗೆ ಹೋದ್ರು ಪಾಪ. ಕಡೆಗೆ ಏನ್ ಕೇಳ್ತಾರೆ, ಕಪಿಲಾ ನದಿ ಹರಿದು ಬರೋ ಒಂದು ದಂಡೆಯ ಮೇಲೆ ಆ ಊರಿದೆ ಮಾದಾಪುರ ಅಂತೇಳಿ. ಸ್ವಾಮಿ, ನಮ್ದು ಮಂಚಮ್ಮನ ದೇವಸ್ಥಾನ ಇದೆಯಲ್ಲ, ಕೆಟ್ಟ ಬಿದೋಗ್ತಾ ಇದೆ, ಅದಕ್ಕೊಂದು ಮರ ಕೊಟ್ರೆ ನಾವು ಒಂದು ನಮ್ಮ ಮಂಚಮ್ಮನ ದೇವಸ್ಥಾನ ಸರ್ ಮಾಡ್ಕೊಂಡ್ಬಿಡ್ತೀವಿ ಅಂತ ಅವ್ರು ಕೇಳಿದ್ದಾರೆ. ತಗೊಂಡೋಗಿ ಅಂತ ಅವ್ರು ಹೇಳಿದ್ದಾರೆ. ಸುಮಾರು 1.5 ಕಿಲೋಮೀಟರ್ ಉರುಳಲ್ಲೇ ಆ ಮರವನ್ನ ತೆಗೆದುಕೊಂಡೋಗಿದ್ದಾರೆ, ಎತ್ಲಿಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ. ಈಗ ನೋಡಿ, ಜಾತಿ ದ್ವೇಷ ಸ್ವಾಮೀಜಿ ಬಿಟ್ಬಿಟ್ರು ಅವರು. ಈ ಮರ ತೆಗೆದುಕೊಂಡು ಅವ್ರು ಕೆರಿಲಿ ಹಾಕೊಂಡ್ರಲ್ಲ, ರಸ್ತೆ ರಿಪೇರಿ ಮಾಡಕ್ ಹಾಕಿದ್ದ ಕಲ್ಲೆಲ್ಲ ಅವ್ರ ತಲೆ ಮೇಲೆ ಸುರಿದು ಅವ್ರ ಮನೆ ಮೇಲೆ ಎರಚಿ ಎಲ್ಲರಿಗೂ ಬ್ಯಾಂಡೇಜು. ಆಗ ದಲಿತ ಲೀಡರ್ ಒಬ್ಬ ಮಂಚಯ್ಯ ಅಂತ ಹೇಳಿ ಅವರೆಲ್ಲ ನನಗೆ ದುಂಬಾಲು ಬಿದ್ದರು. ನೀನು ನಿಮಗೆ ಬಸವಲಿಂಗಪ್ಪ ಸರ್ ಗೊತ್ತಿದೆ, ನಮ್ಮನ್ನಲ್ಲಿ ಕರ್ಕೊಂಡು ನಡೆಯೋರು ಮನೆಗೆ ಅಂತ. ಪರಿಸರ ಇಲಾಖೆ ಮಂತ್ರಿ ಏನೋ ಇದ್ರು ಅಂತ ಆಗ ಕಾಣಿಸುತ್ತೆ. ಅವರು ಕರ್ಕೊಂಡು ಬೆಳಗಿನ ರಾತ್ರಿ ಎಲ್ಲ ಟ್ರೈನಲ್ಲಿ ಬಂದು ಅವ್ರ ಮನೆಗೆ ಕರ್ಕೊಂಡು ಹೋದ್ವಿ. ಆಗ ನಾನು ಕಾಣಿಸ್ಕೊಂಡೆ, ಎಲ್ಲ ಮೈಸೂರು ಹುಡುಗ ಏನು ಬರ್ತೀಯೋ ಅಂತ ಹಾಗೆ ಕೇಳಿದೆ. ಸರ್ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬೆಂಗಳೂರಿಗೆ ಬಂದೆ, ನೀವು ಇವ್ರು ತೋರಿಸ್ಲಿಲ್ಲ ನಾನು ಅವ್ರಿಗೆ. ಆಮೇಲೆ ಸರ್ ಘಟನೆ ಹಿಂಗಾಯಿತು ಸರ್ ಅಂತ ಹೇಳಿದ್ರೆ, ಅವ್ರು ಸ್ವಲ್ಪ BPನೂ ಇತ್ತು ಅಂತ ಕಾಣಿಸುತ್ತೆ ಆ ಕಾಲಕ್ಕೆ, ರೈಸ್ ಆಗಿಬಿಟ್ರು. ಆಮೇಲೆ ಅವರು ಕರ್ಕೊ ಬಂದಿದ್ದೀನಿ ಸರ್ ಇಲ್ಲಿ ಅಂತ ಹೇಳಿದ್ರು. ಕರ್ಕೊಂಬ ಬಡ್ಡಿ ನನ್ನ ಮಕ್ಕಳಿಗೆ ಹೆಂಗಿದ್ದಾರೆ ಅಂತ ಬಾಯಿಗೆ ಬಂದಂಗೆ ಇವ್ರು ನಿಲ್ಸ್ಕೊಂಡು ಬೈದ್ರು. ನೀವು ಹೆಂಗ್ ಹೊಡೆಸ್ಕೊಂಡ್ ಬಂದಿದ್ರು ಹಂಗೆ ಹೊಡೆದ್ಬಿಟ್ಟು ಬನ್ನಿ ನನ್ನ ಹತ್ರ ಅಂತ ಹೇಳಿದ್ರು. ನೀವು ಹೊಡೆಸ್ಕೊಂಡ್ ಬಂದಿದ್ದೀರಲ್ಲ, ನೀವೆಲ್ಲ ಸೇರ್ಕೊಂಡು ಅವ್ರು ಹೊಡೆದ್ಬಿಟ್ಟು ಬನ್ನಿ, ನಾನು ಹೇಳ್ತೀನಿ. ಅಷ್ಟು ಕೋಪ ತಣ್ಣಗಾಗೋವರೆಗೂ ನಾವು ಸುಮ್ಮನೆ ಇದ್ದು, SP ಒಂದು ಮಾತು ಹೇಳಿ ಸರ್ ಅಂತ ಹೇಳಿದೆ. ತಗೋ ಲೋಡಿ ನನ್ನ ಮಗನಿಗೆ ಫೋನು, ಈ ಭಾಷೆಯಲ್ಲೇ ಹೇಳಿದ್ರು. ಲೋಡಿ ನನ್ನ ಮಗನ ಫೋನ್ ತಗೋ ಇಲ್ಲಿ ಅಂತ ಹೇಳ್ಬಿಟ್ಟು ವಾಮಾಚಾರ ಬೈದಾಕ್ಬಿಟ್ರು ಅವ್ರಿಗೆ. ಆ ಧೈರ್ಯ, ಅವ್ರು ಯಾವ ಭಾಷೆಯಲ್ಲಿ ಬೈದ್ರು, ಏನು ಬೈದ್ರು, ನಾನು ಸಾಕ್ಷೀಕರಿಸಿ ಇದನ್ನ ನಾನು ತುಂಬ ಚಿಕ್ಕವನು ಆಗ ಹೇಳ್ತಾ ಇದ್ದೀನಿ. ಆ ದಿಲ್ ಯಾರಿಗೆ ಬಂದಿಲ್ಲ, ಯಾವ ಹೋರಾಟಗಾರರಿಗೆ ಬಂದಿಲ್ಲ. ನಾವು ಸುಮ್ಮನೆ ವೇದಿಕೆಯಲ್ಲಿ ಏನೋ ಪೇಚ್ಕೊಂಡು ಮಾತಾಡ್ಕೋತೀವಿ, ಎಲ್ಲ ಕಾಯ್ದೆ ಕಾನೂನು ಮಾಡಿದ್ದಾರೆ. ಕಣ್ಣು ತೆರೆದು ನೋಡೋರು ನಾವು ಆಗ್ಲೇ ಇಲ್ಲ. PTCL ಬಗ್ಗೆ ಸುಮಾರು 160 ಅರ್ಧ ವರ್ಷಗಳ ಕಾಲ ಇಲ್ಲಿ ಚಳುವಳಿ ನಡೀತು. ಅವರು ಒಂದು ದಿನದಲ್ಲಿ ಅದನ್ನು ಮಾಡಿದ್ರು. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಸಲಿಂಗಪ್ಪ ಅವರು ರಾಜ್ಯಾಧಿಕಾರವನ್ನು ಪಡೆಯಲು ರಾಜ್ಯಾಧಿಕಾರ ಹಿಡಿಬೇಕಾದ ನಾವು ಏನಾಗಿದೆ ಅಂತ ನಮ್ಮ ಸ್ವವಿಮರ್ಶೆ, ಆತ್ಮವಿಮರ್ಶೆಯನ್ನು ನಾವು ನೀವೆಲ್ಲ ಮಾಡ್ಕೊಳ್ಬೇಕಾಗಿದೆ ಅಂತ ಹೇಳ್ತಾ, ಅವ್ರು ಬಿಟ್ಟಿದ್ದಾರೆ, ಬೌದ್ಧ ಇದನ್ನ ಬಿಟ್ಟಿದ್ದಾರೆ. ವೆಂಕಟಸ್ವಾಮಿ ಅಣ್ಣವರು ಅದನ್ನು ನಿರ್ವಹಿಸ್ತಾರೆ PES people's education ಸೊಸೈಟಿಯ ಮುಖೇನ. ನಾವು ಸ್ವಲ್ಪ ಬದಲಾದ ವ್ಯವಸ್ಥೆಯಲ್ಲಿ ಹೋಗ್ಬೇಕು ಅಂತ ಹೇಳ್ತಾ, ನನಗೆ ಇನ್ನೊಂದು ಅನುಮಾನ ಇವತ್ತಿಗೂ ಕಾಡ್ತಕ್ಕಂಥದ್ದು, ಬ್ರೈನ್ ಹ್ಯಾಮರೇಜಸ್ ಆಗಿ ಅವ್ರು ತೀರ್ಕೊಂಡ್ರು ಅನ್ನೋ ಸುದ್ದಿ ನಾನು ಬಂದವನು 1992 ಡಿಸೆಂಬರ್ 25 ಅಲ್ಲಿ ಅವ್ರು ತೀರ್ಕೊಂಡ ದಿನ ಅಲ್ಲಿಗೆ ಬಂದು ಹೋದೆ. ಮತ್ತೆ ಧ್ರುವನಾರಾಯಣದವ್ರದ್ದು ಅದೇ ತರ ಬ್ರೈನ್ ಹ್ಯಾಮರೇಜಸ್ ಆಗಿತ್ತು. ಒಂದೇ ನಿಮಿಷ. ಅದಕ್ಕಿಂತ ಹಿಂದೆ ಇನ್ನೊಬ್ಬರದು ಬ್ರೈನ್, ಮೂರು ಜನಗಳನ್ನ ನಾನು ಗುರುತಿಸಬಲ್ಲೆ, ಬಸವಲಿಂಗಪ್ಪ ಅವರು, ಡಿ ದೇವರಾಜ ಅರಸು, ಇವರೆಲ್ಲ ಹಿರಿಯರು, ಗಣ್ಯಮಾನ್ಯರಿದ್ದೀರಿ. ಸಾಮಾನ್ಯವಾಗಿ ರಾಜಕಾರಣಿಗಳಲ್ಲಿ ಸಲ್ಲದ ವೇಳೆನಲ್ಲಿ ಆ ಥರ ಬ್ರೈನ್ ಹ್ಯಾಮರೇಜಸ್ ಆಗಿ ಬ್ಲೀಡಿಂಗ್ ಆಗಿ ಸಾಯ್ತಾ ಇದ್ದಾರೆ, ಫುಡ್ ಪಾಯ್ಸನ್ ಇಂದ ಸಾಯ್ತಾ ಇದ್ದಾರೆ. ಇದು ಉದ್ದೇಶಪೂರ್ವಕವಾಗಿ ಅಂಥವ್ರನ್ನ ಸಾಯಿಸ್ತಾ ಇದ್ದಾರೆ. ವಯಸ್ಸಲ್ಲದ ವಯಸ್ಸಲ್ಲಿ ಮೊನ್ನೆ ಮೊನ್ನೆ ಧ್ರುವನಾರಾಯಣ ಸತ್ತೋದ್ರು. ಬಸವಲಿಂಗಪ್ಪನವರು ಕೂಡ ಅದೇ ರೀತಿ ಬ್ರೈನ್ ಹ್ಯಾಮರೇಜಸ್ ಅಂತೇಳಿ ಬ್ಲೀಡಿಂಗ್ ಅಲ್ಲಿ ಸತ್ತೋದ್ರು. ಡಿ ದೇವರಾಜ ಅರಸು ಅವರು ಸತ್ತ ನೆನಪು ನಮಗಿದೆ. ದಯಮಾಡಿ ನಾಯಕರು ಇಂಥ ವಿಚಾರಗಳಲ್ಲಿ ಕೂಡ ನಮ್ಮ ನಾಯಕರನ್ನ ಯಾಕೆ ಇಂಥ ಸಂಕಷ್ಟಕ್ಕೆ ಈಡು ಮಾಡ್ತಾರೆ ಅಂತ ಹೇಳಿ ತಿಳ್ಕೊಳ್ಳೋಣ. ಮುಂದಿನ ವಿಚಾರ ಸಂಕಿರಣಗಳಲ್ಲಿ ಸಂಪೂರ್ಣ ರೀತಿಯಲ್ಲಿ ಭಾಗವಹಿಸ್ತಾ ಅವಕಾಶಕ್ಕಾಗಿ ಅಧ್ಯಕ್ಷರಾದಂಥ ಅಣ್ಣ ಮೂಲ್ಕಿ ಅವರಿಗೆ ಧನ್ಯವಾದಗಳನ್ನ ಹೇಳಿ ನನ್ನ ಕಿರು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್ ಸರ್, ಧನ್ಯವಾದಗಳು.